ಈಗ ನಾವೆಲ್ಲ ಸುಣ್ಣದ ಬಗ್ಗೆ ತಿಳಿದುಕೊಳ್ಳೋ ಸಮಯ. ದಿನನಿತ್ಯ ನೋಡೋ ಸುಣ್ಣದ ಇತಿಹಾಸ ಕೇಳೋಕೆ ಎಲ್ಲ ರೆಡಿ ತಾನೆ?
ಹಾಯ್ ಬಡ್ಕಿ, ಏನೇ ಸಮಾಚಾರ? ತಿಂಡಿ ಆಯ್ತಾ?
ಆಯ್ತೋಲೋ ಸಣಕ್ಲ. ಹೋಯ್, ಏನ್ ಗೊತ್ತಾ, ನಿನ್ನೆ ನಮ್ ಮನೆ ಹತ್ರ ಒಂದ್ ವಿಸ್ಮಯ ನೋಡ್ದೆ ಕಣೋ.
ಅಂಥದ್ದೇನೆ ನೋಡ್ದೆ?
ನಮ್ ಮನೆ ಹತ್ರ ಇತ್ತಲ್ಲ ಹಳೆ ಸೇತುವೆ, ಅದನ್ನ ಒಡೆಯೋದಕ್ಕೆ ಅಂತ ಬೆಳಿಗ್ಗೆ ಬಂದಿದ್ JCB ಸಂಜೆ ತನಕ ಟ್ರೈ ಮಾಡ್ಬೇಕಾಯ್ತು ಗೊತ್ತಾ?
ಹಳೆ ಸೇತುವೆ ಅಲ್ವಾ, ಅದಕ್ಕೆ ಹಂಗೆ ಕಣೆ.
ಅಂದ್ರೆ ಅದ್ರಲ್ಲೇನಿರುತ್ತೆ ಅಂಥ ವಿಶೇಷ?
ವಿಶೇಷ ಅಲ್ವೇ, ಸುಣ್ಣ ಇರುತ್ತೆ ಸುಣ್ಣ.
ಹೇ ಸುಮ್ನಿರೋ ಸಾಕು, ಅದಕ್ಕೇನ್ ಪೇಂಟ್ ಎಲ್ಲ ಮಾಡಿರ್ಲಿಲ್ಲ, ಹಾಗೆ ಬಿಟ್ಟಿದ್ರು.
ಅಯ್ಯೋ ದಡ್ಡಿ, ಸುಣ್ಣನ ಬರೀ ಪೇಂಟ್ ಮಾಡೋದಕ್ಕಷ್ಟೇ ಬಳಸಲ್ಲ.
ಗೊತ್ತು, ತಿನ್ನೋಕೂ ಬಳಸ್ತಾರೆ.
ಅದಿಷ್ಟೇ ಅಲ್ಲ, ಕಟ್ಟಡಗಳನ್ನ ಕಟ್ಟೋದಕ್ಕೂ ಬಳಸ್ತಾರೆ. ನೀನು ಬನವಾಸಿ, ಐಹೊಳೆ ತರದ ದೇವಸ್ಥಾನಗಳನ್ನ ನೋಡಿದ್ಯಲ್ಲ, ಅವೆಲ್ಲ ಸುಣ್ಣದಿಂದ ಮಾಡಿರೋ ಗಾರೆಯಿಂದಲೇ ಕಟ್ಟಿರೋದು.
ಓಹ್ ಹೌದೇನೋ, ಈಗಿನ ಕಾಲದ ಸಿಮೆಂಟ್ಗಿಂತ ಹೆವಿ ಸ್ಟ್ರಾಂಗ್ ಇದೆ ಬಿಡು ಸುಣ್ಣ. ಅದ್ಸರಿ, ಸುಣ್ಣ ಹೇಗ್ ಮಾಡ್ತಾರೆ?
ಸುಣ್ಣ ಮಾಡೋದಲ್ಲ, ಅದು ನೈಸರ್ಗಿಕವಾಗಿ ಸಿಗುತ್ತೆ. ನೀರಲ್ಲಿರೋ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂಶ ಘನೀಕರಣ ಆದಾಗ ಸುಣ್ಣದ ಕಲ್ಲುಗಳಾಗುತ್ತವೆ. ಬರೀ ಅಷ್ಟೇ ಅಲ್ಲ, ಪ್ರಾಣಿಗಳ ಹಿಕ್ಕೆ ಹಾಗೂ ಚಿಪ್ಪುಗಳು ಇವೆಲ್ಲ ಸೇರಿ ಸುಣ್ಣ ಉತ್ಪತ್ತಿ ಆಗುತ್ತೆ.
ಓಹ್, ನಮ್ ಸ್ಕೂಲಲ್ಲಿ ಬಳಸ್ತೀವಲ್ಲ ಆ ಚಾಕ್ ಪೀಸ್ ಕೂಡ ಅದೇ ಸುಣ್ಣದಿಂದ ಮಾಡ್ತಾರಾ?
ಹೌದು, ಹಾಗಂತ ಅದೇ ಸುಣ್ಣ ಏನಲ್ಲ, ಸುಣ್ಣಗಳಲ್ಲೂ ಬೇರೆ ಬೇರೆ ವೆರೈಟಿ ಇದೆ. ಸುಣ್ಣದ ಗುಣ ಏನು ಅನ್ನೋ ಆಧಾರದ ಮೇಲೆ ಅದರ ಬಳಕೆ ಯಾವುದಕ್ಕೆ ಅನ್ನೋದನ್ನ ನಿರ್ಧಾರ ಮಾಡ್ತಾರೆ. ಸೀಮೆ ಸುಣ್ಣ, ಸುಣ್ಣದ ಕಲ್ಲು, ಹೀಗೆ ಬೇರೆ ಬೇರೆ ತರದ ಸುಣ್ಣಗಳಿವೆ.
ಹೌದೇನೋ, ಹಾಗಾದ್ರೆ ತಿನ್ನೋ ಸುಣ್ಣನೇ ಬೇರೆ, ಗೋಡೆ ಸುಣ್ಣನೇ ಬೇರೆ, ಗೋಡೆಗ್ ಬಳಿಯೋ ಸುಣ್ಣನೇ ಬೇರೆ ಏನೋ?
ಅಷ್ಟೇ ಅಲ್ಲ, ನೀನು ಎಲೆಅಡ್ಕೆ ಜೊತೆ ಸುಣ್ಣ ಹಾಕೊಂಡು ತಿಂತೀಯಲ್ಲ, ಅದರಿಂದ ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ತಾಂಬೂಲದ ಬಗ್ಗೆನೆ ಅದೆಷ್ಟೋ ಪುರಾಣ ಪುಣ್ಯಕಥೆಗಳಲ್ಲಿ ಉಲ್ಲೇಖವಾಗಿದೆ ಗಣೆ.
ಓಹೋ, ಅದ್ ಸರಿ. ಈ ಸುಣ್ಣ ಬರೀ ನಮ್ ದೇಶದಲ್ಲಿ ಮಾತ್ರ ಸಿಗುತ್ತೋ ಅಥವಾ ಎಲ್ಲಾ ದೇಶಗಳಲ್ಲಿ ಸಿಗುತ್ತೋ?
ನೀನು ಜಗತ್ತಿನ ಯಾವ ಮೂಲೆಗೆ ಹೋದ್ರೂ ಸುಣ್ಣ ಸಿಕ್ಕೇ ಸಿಗುತ್ತೆ. ನೀನು ಈಜಿಪ್ಟಿನ ಪಿರಮಿಡ್ ಬಗ್ಗೆ ಕೇಳಿದ್ಯಾ ಅಲ್ವಾ? ಅವನ್ನ ನಿರ್ಮಾಣ ಮಾಡುವಾಗ್ಲೂ ಸುಣ್ಣ ಬಳಸಿದ್ರಂತೆ.
ಅಲ್ವೋ, ನಾವೇನೋ ಎಲೆ ಅಡಿಕೆ ಜೊತೆ ತಿಂತೀವಿ, ಮತ್ ಬೇರೆ ಕಡೆ?
ಅಯ್ಯೋ, ಇದನ್ನ ನಿಮ್ಮನೇಲಿ ತಾಂಬೂಲ ಅಂತ ತಗೊಂಡ್ರೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ತರ ತಗೋತಾರೆ. ಥೈಲ್ಯಾಂಡ್ನಲ್ಲಿ lime ಸ್ಟೋನ್ ಜ್ಯೂಸ್ ಅಂತಾನೆ ಸಿಗುತ್ತೆ. ಅದು ಅಲ್ಲದೆ ಕಾರ್ಬೋಹೈಡ್ರೇಟ್ ಅಂಶ ತುಂಬಾನೇ ಇರೋದ್ರಿಂದ ಇದನ್ನ ಚಾಕ್ಲೇಟ್ ತಯಾರಿಸೋದಕ್ಕೂ ಬಳಸ್ತಾರೆ.
ಆಹಾ, ನೋಡಿದೀನ್ ಕಣೋ, ಕೆಲವು ತಿನ್ನೋ ಐಟಮ್ ಮೇಲೆ ಇದ್ರ ಹೆಸರಿರುತ್ತೆ.
ಅಷ್ಟೇ ಅಲ್ಲ, ಅಜೀರ್ಣ ಆದ್ರೆ, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿದ್ರೆ, ಮೂಳೆಗಳಿಗೆ ಶಕ್ತಿ ಬೇಕು ಅಂದ್ರೆ ನಮಗ್ ಕೊಡೋ ಮಾತ್ರೆಗಳಲ್ಲೂ ಈ ಸುಣ್ಣದ ಅಂಶ ಇರುತ್ತಂತೆ.
ಅಬ್ಬಾ, ಇಷ್ಟೆಲ್ಲ ಉಪಯೋಗ ಇದೆಯೇನೋ ಸುಣ್ಣದಿಂದ?
ಇನ್ನೂ ಇದೆ ಕಣೆ, ಇದ್ರ ತುಂಬಾ ಇರೋ ಲವಣಗಳ ಅಂಶ ಕಿಡ್ನಿ ಸಮಸ್ಯೆಯಿಂದ ನರಳಾಡ್ತಾ ಇರೋರ್ಗೆ ಔಷಧವಂತೆ.
ಅದೆಲ್ಲ ಸರಿ ಕಣೋ, ನಾನ್ ಅದ್ಯಾವ್ದೋ ಬುಕ್ಕಲ್ಲಿ ಬಣ್ಣ ಬಣ್ಣದ ಸುಣ್ಣ ನೋಡಿದ್ ನೆನ್ಪು. ಅದ್ಕೆಲ್ಲ ಬಣ್ಣ ಎಲ್ಲಿಂದ ಬರುತ್ತೆ? ಅದೆಲ್ಲ ನೈಸರ್ಗಿಕವಾಗೇ ಬಂದಿದ್ದ ಅಥವಾ ಯಾರೋ ಬಳ್ದಿದ್ದ?
ಆಹಾ, ನೀನು ಬುದ್ಧಿವಂತಿಕೆಗೆ ತಕ್ಕ ಪ್ರಶ್ನೆ ಕೇಳಿದೆ ಬಿಡಮ್ಮ ನೀನು. ಅದೆಲ್ಲ ನ್ಯಾಚುರಲ್ ಆಗೇ ಬರೋ ಬಣ್ಣ. ನಾರ್ಮಲ್ ಆಗಿ ಸುಣ್ಣಕ್ಕೆ ಯಾವ ಬಣ್ಣನೂ ಇಲ್ಲ. ಆದ್ರೆ ಅದು ಕಲ್ಲಿನ ಹಾಗೆ ಗಟ್ಟಿ ಆದ್ಮೇಲೆ ಬಿಳಿ ಬಣ್ಣಕ್ಕೆ ಬರುತ್ತೆ. ಈ ಸುಣ್ಣ ಸೃಷ್ಟಿಯಾಗುವಾಗ ಅದ್ರ ಜೊತೆ ಕೆಲವು ಕಲ್ಮಶಗಳು ಸೇರ್ಕೋತವೆ. ಕಬ್ಬಿಣದಂಶ ಸೇರ್ಕೊಂಡ್ರೆ ಕೆಂಪು ಅಥವಾ ಹಳದಿ ಇರುತ್ತೆ. ಕಾರ್ಬನ್ ಸೇರಿದ್ರೆ ನೀಲಿ ಅಥವಾ ಕಪ್ಪು ಬಣ್ಣದಿರುತ್ತೆ.
ನಮ್ಮನೆ ಡಬ್ಬಿಲಿರೋ ಸುಣ್ಣದ ಹಿಂದೆ ಇಷ್ಟೆಲ್ಲ ಬಣ್ಣ ಬಣ್ಣದ ಮಾಹಿತಿ ಇದೆ ಅಂತ ನಂಗ್ ಗೊತ್ತೇ ಇರ್ಲಿಲ್ವೋ.
ನಾಳೆ ಸಿಗು, ಬೇರೆ ವಿಷಯದ ಬಗ್ಗೆ ಬೇರೆ ಮಾಹಿತಿನೂ ಕೊಡ್ತೀನಿ. ಇವಾಗ ನಂಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ ಕಣೆ.
ಬಾಯ್ ಬಾಯ್.